ಸರ್ ಬೇಗ ಇಲ್ಲಿ ನೋಡಿ. Hello hello sir, Joshi sir, ಒಂದು ನಿಮಿಷ ಸರ್.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಸರ್.
ಸರ್, ಇಲ್ಲಿ ನೋಡಿ, ಜೋಶಿ ಸರ್.
ತಾವೆಲ್ಲರೂ ಹೋಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.
ಅಲ್ಲ, ಭಾಷಣ.
ಪ್ರತಿಭಾ ಪುರಸ್ಕಾರದಲ್ಲಿ
ಮಂಚಿನ ಮನೆಯ ರಶ್ಮಿತಾ ಬೇಗ ಬಂದು ಪುರಸ್ಕಾರವನ್ನು ಸ್ವೀಕರಿಸಬೇಕು.
మ్యూజిక్ ಇಲ್ಲ, మ్యూజిక్ ఏ కూడా మేము చూస్తా ఉంటే లాక్ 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 అవుతాయి.
ರೋಡ್ ಸರಿ ಇಲ್ಲ ಅಂತ ಡಿ ಸಿ ಹತ್ರ ಹೋಗಿ ಕೇಳಕ್ಕಲ್ಲ.
మ్యూజిక్ ఆఫ్ ಮಾಡ್ತೇವೆ.
ರೋಡ್ ಭಾಳ
మ్యూజిక్ ఆఫ్ ಮಾಡಿ, మ్యూజిక్ ఆఫ్ ಮಾಡ್ತೀನಿ ಸರ್.
ಸರ್, ಮ್ಯೂಸಿಕ್ ಹಾಕಿ.
ನೋಡಿ ಮುಂದೆ ಮುಂದೆ ನೋಡಿದ್ರು ಸ್ಮೈಲ್ ನೋಡು. ಹೋಗಿ ಮುಂದೆಣ ರಾಮಂಜಣ್ಣ ಗುರುವಣ್ಣ ಮಂಜಣ್ಣ.
ಬಿಜಿಎಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿ ರಶ್ಮಿತಾ.
ಬುದ್ಧಿವಂತ ಬಾಲಕ, ಬಟ್ ಅಷ್ಟೇ ತುಂಟ ಬಾಲಕ. ಮೊದಲನೇ ಬಾರಿಗೆ ಅವರ ಗುರುಗಳ ಮನೆಗೆ ಹೋಗ್ತಾನೆ.
ಗುರುಗಳ ನಾನು ಹೋದಾಗ ಎಲ್ರಿಗೂ ಒಂದೊಂದು ಎಕ್ಸರ್ಸೈಸ್ ಕೊಡ್ತೀನಿ, ಚಿಕ್ಕ ಚಿಕ್ಕ. ಯಾರು ಆ ಶಿಕ್ಷ ಶಿಕ್ಷಕನ ಹೆಸರು ಅನ್ನೋದನ್ನು ನೀವು ಹುಡುಕಿ ಆಮೇಲೆ ನೀರು ತಂದು ಕೊಟ್ಟಾದ ಮೇಲೆ ಅವರ ಹೆಂಡತಿ, ಶಿಕ್ಷಕರ ಹೆಂಡತಿ ನೀರು ತಂದು ಕೊಟ್ಟಾದ್ಮೇಲೆ ಕುಡಿದ ಮೇಲೆ ಆ ಶಿಕ್ಷಕ ಹೇಳ್ತಾನೆ, ನೋಡೋ ವಿಶ್ವೇಶ್ವರ, ಒಂದು ಲೋಟ ನೀರಿಗೆ ನನ್ನ ಹೆಂಡತಿ ಎಷ್ಟು ಕಷ್ಟಪಟ್ಟು.
ಕನ್ಯಾಕುಮಾರಿವರೆಗಿರುವ ಉದ್ದ ಆರುನೂರು ಕಿಲೋಮೀಟರ್. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಿಜವಾದ ಅರ್ಥದಲ್ಲಿ, ಅದರ ಭೌಗೋಳಿಕ ಅರ್ಥದಲ್ಲಿ ಕರ್ನಾಟಕ ಎಂಬುದು ಸಂಪೂರ್ಣವಾಗಿ ದಕ್ಷಿಣ ಭಾರತ ಅಲ್ಲ. ತಮಿಳುನಾಡಿನ ಕೊನೆಯಾಗುವುದು ದಕ್ಷಿಣ ಭಾರತದ ತುತ್ತ ತುದಿಯಾದ ಕನ್ಯಾಕುಮಾರಿ. ಕೇರಳದ ಕೊನೆಯಾಗುವುದು ದಕ್ಷಿಣ ಭಾರತದ ತುತ್ತ ತುದಿಯಾದಂಥ ತ್ರಿವೇಂದ್ರಂ ಅಥವಾ ಇನ್ನೂ ಮುಂದೆ ಹೋದರೆ ಕನ್ಯಾಕುಮಾರಿಯಲ್ಲಿ. ಆದರೆ ಕರ್ನಾಟಕ ಕೊನೆಯಾಗುವುದು ಕಾವೇರಿ ನದಿಯಲ್ಲಿ. ಆದ್ದರಿಂದ ಹಿಂದಕ್ಕೆ ಆರುನೂರು ಕಿಲೋಮೀಟರ್ ಇದೆ. ಹಾಗಾಗಿ ಕರ್ನಾಟಕ ಪೂರ್ವ ದಕ್ಷಿಣ ಅಲ್ಲ. ಕಾವೇರಿಯಿಂದ ಗೋದಾವರಿವರೆಗೆ ಬಂದ್ರೆ, ಗೋದಾವರಿ ದಾಟಿದ್ರೆ ಉತ್ತರಕ್ಕೆ, ವಿಂಧ್ಯ ಪರ್ವತವನ್ನು ದಾಟಿ ಹೋದ್ರೆ ಅದು ಉತ್ತರ ಭಾರತ. ಅಂದ್ರೆ ಕರ್ನಾಟಕ ಎಲ್ಲಿದೆ ಅಂತಂದ್ರೆ ಉತ್ತರ ಭಾರತದಿಂದ ದಕ್ಷಿಣಕ್ಕೆ, ದಕ್ಷಿಣ ಭಾರತದಿಂದ ಉತ್ತರಕ್ಕೆ ಅಂತಂದ್ರೆ ಬಹುಮಟ್ಟಿಗೆ. ಈ ಕಾರಣದಿಂದ ಕರ್ನಾಟಕ ಎಂಬ ಒಂದು ರಾಜ್ಯ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಧರ್ಮಗುರು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಸಾಹೇಬರನ್ನ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗೆಯೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಸಾಹೇಬರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಜೊತೆಗೆ ಈ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗೋಪಾಲಗೌಡ ಕಲ್ವ ಮಂಜಲಿಯವರು ಕೂಡ ಆಸೀನರಾಗಿದ್ದಾರೆ. ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕನ್ನಡ ಸಾಹಿತ್ಯ ಸಾಹಿತ್ಯ ಮತ್ತು ಕನ್ನಡದ ಕನ್ನಡದ ಬಗ್ಗೆ ಒಲವನ್ನು ಹೊಂದಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಕನ್ನಡ ಸಾಹಿತ್ಯ ಪರಿಷತ್ನಿಂದ ಜಿಲ್ಲೆಯಲ್ಲಿಯೂ ಕೂಡ ನಾವು ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಆಚರಿಸ್ತಾ ಇದ್ದೀವಿ. ನಿನ್ನೆ ಆಚರಿಸಿದ್ದೀವಿ, ಇವತ್ತು ಆಚರಿಸಿದ್ದೀವಿ. ಈ ಹತ್ತನೇ ಕನ್ನಡ ಸಾಹಿತ್ಯ ಪರಿಷತ್ನ ಒಂದು ಸಮ್ಮೇಳನ ಏನು ಈ ಕನ್ನಡ ಭವನ ಇವತ್ತು ನಿನ್ನೆ ಉದ್ಘಾಟನೆಯಾಗಿದೆ. ಈ ಕನ್ನಡ ಭವನದಲ್ಲಿ ನೆರವೇರ್ತಾ ಇರತಕ್ಕಂಥದ್ದು ಅದಕ್ಕೊಂದು ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಅವಕಾಶ ಈ ಸಾಹಿತ್ಯ ಸಮ್ಮೇಳನಕ್ಕೆ ಸಿಕ್ಕಿದೆ. ಇದು ಯಾವತ್ತೂ ಕೂಡ ಜನಮಾನಸದಲ್ಲಿ ನಿಲ್ತಕ್ಕಂಥ ಒಂದು ವಿಷಯ.
ಇವತ್ತು ಕನ್ನಡ ಭಾಷೆಯ ಬಗ್ಗೆ ನಾವೆಲ್ಲರೂ ಕೂಡ ಅವಲೋಕನವನ್ನು, ಸಿಂಹಾವಲೋಕನವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಕ್ರಿಸ್ತಪೂರ್ವ ಕಾಲದಲ್ಲಿಯೂ ಕೂಡ ಕನ್ನಡ ಭಾಷೆಯ ಲಿಪಿಗಳು ಇದ್ದದನ್ನು ನಾವು ಕಾಣಬಹುದು. ಅಶೋಕ ಕ್ರಿಸ್ತಪೂರ್ವ ಕಾಲದಲ್ಲಿ ಬರ್ತಕ್ಕಂಥ ಏನು ಸಾಮ್ರಾಟ್ ಅಶೋಕ ಕಾಲದಲ್ಲಿ, ಅಶೋಕರ ಕಾಲದಲ್ಲಿಯೂ ಕೂಡ ಲಿಪಿಗಳು ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹಾಗಾಗಿ ಇತಿಹಾಸದವನ್ನ ನಾವು ಅವಲೋಕನವನ್ನ ಮಾಡ್ಕೊಳ್ತಾ ಬಂದಾಗ ಮೊಟ್ಟ ಮೊದಲ ಪದ ಏನು ಒಂದು ಆ, ಸಾಮ್ರಾಟ್ ಅಶೋಕ ಕಾಲದಲ್ಲಿ ಇಸಿಲ ಎಂಬತಕ್ಕಂಥ ಒಂದು ಪದವನ್ನು ನಾವು ಬಳಕೆಯಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಮ್ಮೆಲ್ಲರ ಕನ್ನಡ, ಸವಿಗನ್ನಡ ಬಾಲ್ಯದಿಂದ ಬೆಳೆದು ಇವತ್ತು ಯೌವನಕ್ಕೆ ಬಂದು ನಿಂತಿದೆ. ಇದಕ್ಕೆ ಮುಪ್ಪಾಗ್ಲಿಕ್ಕೆ ನಾವು ಯಾರು ಕೂಡ ಬಿಡಬಾರದು.